ತಥಾಗತ ಗೌತಮ ಬುದ್ಧ, ಬಾಬಾ ಸಾಹೇಬ್ ಅಂಬೇಡ್ಕರ್, ಜೈ ಭೀಮ್. ನಮ್ಮ ವೇದಿಕೆ ಮೇಲೆ ನಾವು ಮಾತಾಡೋದು ಏನಂದರೆ, ಶಿಡ್ಲಘಟ್ಟ ತಾಲೂಕಿನ ಒಂದು ಸಮತಾ ಸೈನಿಕ ದಳ ಶತಮಾನೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳ ಹಮ್ಮಿಕೊಂಡಿದ್ದೀವಿ. ಇದನ್ನು ಬೆಂಗ್ ರಾಜ್ಯದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟರಾಮಣ್ಣನವರ ಅಧ್ಯ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲು ಆರಂಭಿಸಲಾಗಿದೆ. ಸಾವಿರದ ಸಾವಿರ ಎರಡು ಸಾವಿರದ ಇಪ್ಪತ್ನಾಲ್ಕು ಫೆಬ್ರವರಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಂದು ಈ ಕಾರ್ಯಕ್ರಮವನ್ನು ಚಿಕ್ಕ ಶಿಡ್ಲಘಟ್ಟದಲ್ಲಿ ಹಮ್ಮಿಕೊಂಡಿದ್ದೀವಿ. ಯಾವುದು ಸರ್ಕಲ್?
ಕೋಟೆ ಸರ್ಕಲ್.
ಕೋಟೆ ಸರ್ಕಲ್ ಅಲ್ಲ, ಮೈನ್ ರೇಷ್ಮೆ ಇಲಾಖೆಯಿಂದ ಮೆರವಣಿಗೆ ಕೋಟೆ ಸರ್ಕಲ್ ವರೆಗೂ ರಥದಲ್ಲಿ ಮೆರವಣಿಗೆ ತಂದು ಇಲ್ಲಿ ಕಾರ್ಯಕ್ರಮ ಒಂದು ಶತಮಾನೋತ್ಸವ ಕಾರ್ಯಕ್ರಮವನ್ನು ಆ, ರಾಜ ಚೆನ್ನಾಗಿ ನಡೆಸಿ ಅದನ್ನು ಮುಗು ಮುಗಿಸಲಾಗುವುದು. ಇದರಲ್ಲಿ ಬಂದು ಎಲ್ಲ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಎಂಟು ತಾಲೂಕು ಕಾರ್ಯಕರ್ತರು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು, ಕಾರ್ಯಕರ್ತರು ಎಲ್ಲ ಭಾಗವಹಿಸಲಿದ್ದಾರೆ. ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿ ಶತಮಾ ಶತಮಾನೋತ್ಸವ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿಕೊಳ್ಳಬೇಕು ಅಂತ ನಮ್ಮೊಂದು ಒಂದು ಆಸೆ. ಇದರಲ್ಲಿ ಒಂದು ರಾಜ್ಯಾಧ್ಯಕ್ಷರ ವೆಂಕಟರಮಣ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ, ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನಡೆಸಲಾಗುವುದು. ತಾಲೂಕಿನಲ್ಲಿರೋ ನಮ್ಮ ತಾಲೂಕು ಕಾರ್ಯಕರ್ತರು, ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಕರ್ತರು ಎಲ್ಲ ಸೇರಿ ಈ ಕಾರ್ಯಕ್ರಮವನ್ನು ತಾಲೂಕಿನಲ್ಲಿ ಎಲ್ಲಾ ತಾಲೂಕುಗಳಲ್ಲಿರುವ ಎಲ್ಲ ಕಾರ್ಯಕರ್ತರು ಸೇರಿ, ಸಾಮಾನ್ಯ ಜನರು, ಪ್ರಜೆಗಳು ಎಲ್ಲ ಸೇರಿ ಸಮಾನವಾಗಿ ಕಾರ್ಯಕ್ರಮ ಸಕ್ಸಸ್ ಮಾಡಬೇಕಾಗಿ ವಿನಂತಿಕೊಳ್ತೀವಿ. ಈ ಕಾರ್ಯಕ್ರಮ ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಕ್ಕೆ ನಿಮ್ಮ ಒಂದು ಆಶ್ವಾಸನೆ ನಮಗೆ ಕೊಡಬೇಕಾಗಿ ನಿಮ್ಮನ್ನು ವಿನಂತಿಸಿಕೊಳ್ತಾ ಇದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಶಿಡ್ಲಘಟ್ಟ ತಾಲೂಕು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ಎನ್ ರವಿಕುಮಾರ್ ಅವರು ಭಾಗವಹಿಸಲಿದ್ದಾರೆ.
ರಾಮಚಂದ್ರ
ರಾಮಚಂದ್ರ ಗೌಡ, ರವಿಕುಮಾರ್, ರಾಮಚಂದ್ರ ಗೌಡ ಬರ್ತಾರ, ಅದೇನೇ ಇಲ್ಲ, ರವಿಕುಮಾರ್ ಅವರು ಬರ್ತಾರೆ, ಭಾಗವಹಿಸಲಿದ್ದಾರೆ.
ಇಬ್ಬರು.
ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕಾಗಿ ನಾವು ವಿನಂತಿಸ್ಕೊಳ್ತೀವಿ.
ಅಲ್ಲಿ
ಹ್ಮ್.
ಇನ್ನು ಯಾರನ್ನ ಒಬ್ಬರು ನೋಡ್ಕೊಂಡು ಮಾತಾಡ್ರಿ, ಯಾಕಂದರೆ ಯಾಕಂದ್ರೆ ಒಬ್ಬರು ಅಥವಾ ಇಬ್ಬರು ಯಾರು ನೀವೇ ಡಿಸೈಡ್ ಮಾಡ್ಕೊಂಡ ಸ್ಪಷ್ಟಾಗಿ ಇನ್ನೊಬ್ರು ಯಾವ್ದನ್ನ ಹೇಳ್ಬಿಟ್ಟು ಸಾಕು.
ಇವ್ರು ಇವ್ರು ಮಾತಾಡಿ.
ಸೇರಿರ್ತಕ್ಕಂಥ ನಮ್ಮ ಸಂಘಟನೆಯ ಅಣ್ಣ ತಮ್ಮಂದ್ರೆ ಮತ್ತು ನಮ್ಮ ಪತ್ರಿಕಾ ಮಿತ್ರರೇ, ತಮ್ಮೆಲ್ಲರಿಗೂ ಜೈ ಭೀಮ್ ಸ್ವಾಗತವನ್ನು ಕೊಡ್ತೀವಿ. ಇವತ್ತು ಸೇರಿರ್ತಕ್ಕಂಥ ಉದ್ದೇಶ ಸಮತಾ ಸೈನಿಕ ದಳದ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ನಮ್ಮ ಶಿಡ್ಲಘಟ್ಟದಲ್ಲಿ ಶಿಡ್ಲಘಟ್ಟದಲ್ಲಿ ಕೋಟ ವೃತ್ತದಲ್ಲಿ ಹಮ್ಮಿಕೊಂಡಿದ್ದೇವೆ. ಏನು ಈ ಒಂದು ಕಾರ್ಯಕ್ರಮ ಮೆರವಣಿಗೆ ನಮ್ಮ ರೇಷ್ಮೆ ಇಲಾಖೆ ಬಸ್ ಸ್ಟ್ಯಾಂಡ್ ಇಂದ ಕೋಟೆ ಸರ್ಕಲ್ವರೆಗೂ ಮೆರವಣಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಒಂದು ಶತಮಾನೋತ್ಸವ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಟ್ಟಿರ್ತಕ್ಕಂಥ ಒಂದು ಸಂಘಟನೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಒಂಬತ್ತನೇ ತಿಂಗಳು ಇಪ್ಪತ್ನಾಲ್ಕನೇ ತಾರೀಕು ಇದನ್ನ ನಿರ್ಮಾಣ ಮಾಡಿರ್ತಾರೆ. ಅದನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ನೆರವೇರಿಸಿಕೊಂಡು ಈ ನಮ್ಮದೇ ರಾಜ್ಯದ ಬಡವರ ಬಂಧು ರಾಷ್ಟ್ರೀಯ ಅಧ್ಯಕ್ಷರಾಗಿ ಡಾಕ್ಟರ್ ವೆಂಕಟರಮಣ್ಣವರು ಈ ಒಂದು ಸಂಘಟನೆಗೆ ರಾಷ್ಟ್ರೀಯ ಅಧ್ಯಕ್ಷರಾಗಿರ್ತಾರೆ. ಮತ್ತೆ ರಾಜ್ಯಾಧ್ಯಕ್ಷರಾಗಿ ಆರ್ ಪಿ ಐ ಸತೀಶ್ ಅಂತ ಹೇಳ್ಬಿಟ್ಟು ಆಯ್ಕೆ ಆಗಿರ್ತದಲ್ಲಿ ಒಂದು ನೂರು ದಿವಸದ ಶತಮಾನೋತ್ಸವ ನಾವು ಬೆಂಗಳೂರಿನಲ್ಲಿ ನಾಗಚೇತನದಲ್ಲಿ ಬುದ್ಧ ವಿಹಾರದಲ್ಲಿ ಮಾಡಿದ್ವಿ. ಆ ಒಂದು ನೆನಪಿಗಾಗಿ ನೂರು ದಿವಸದ ಒಂದು ಶತಮಾನೋತ್ಸವ ನೆನಪಿಗಾಗಿ ಇಡೀ ರಾಜ್ಯದಲ್ಲಿ ನೂರು ಕಡೆ ಮಾಡಬೇಕಂತ ಅವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಒಂದು ನಿರ್ಣಯ ಕೈಗೊಂತಾರೆ. ಅದರ ಮುಖಾಂತರ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಜಿಲ್ಲಾ ಶತಮಾನೋತ್ಸವ ಮಾಡಿದ್ವಿ. ಆಮೇಲೆ ಮೊದಲನೇದಾಗಿ ನಮ್ಮ ಒಂದು ಶಿಡ್ಲಘಟ್ಟಕ್ಕೆ ಸುವರ್ಣ ಅವಕಾಶ ಅಂದ್ರೆ ಮೊದಲನೇದಾಗಿ ನಮ್ಮ ಶಿಡ್ಲಘಟ್ಟಕ್ಕೆ ಈ ಒಂದು ಶತಮಾನೋತ್ಸವವನ್ನು ಮಾಡಲಿಕ್ಕೆ ರಾಷ್ಟ್ರೀಯ ಅಧ್ಯಕ್ಷರು ಅವಕಾಶ ಕೊಟ್ಟಿದ್ದಾರೆ. ಇದೇ ತಿಂಗಳು ಇಪ್ಪತ್ತನೇ ಇಪ್ಪತ್ನಾಲ್ಕನೇ ತಾರೀಕು ಸೋಮವಾರದಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಡೀ ನಮ್ಮ ಜಿಲ್ಲೆಯ ತಾಲೂಕಿನ ಎಲ್ಲ ನಮ್ಮ ಅಂಬೇಡ್ಕರ್ ಅನುಯಾಯಿಗಳು ಮತ್ತೆ ಈ ಸಂಘಟನೆಯ ಸದಸ್ಯರುಗಳು, ಈ ಸಂಘಟನೆಯ ಅಧ್ಯಕ್ಷಗಳು, ಪದಾಧಿಕಾರಿಗಳು ಎಲ್ಲ ಸೇರಿ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬೇಕಂತ ತಮ್ಮಲ್ಲಿ ಪತ್ರಿಕಾ ಮಾಧ್ಯಮ ಮುಖಾಂತರ ಮನವಿ ಮಾಡುತ್ತಾ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಸವಿನಯವಾಗಿ ಕೋರುತ್ತೇನೆ. ನನ್ನ ಹೆಸರು ಜಿ ಎನ್ ವಿ ಬಾಬಣ್ಣ ಅಂತ, ರೈತರ ಹಕ್ಕು ರಾಜ್ಯ ಅಧ್ಯಕ್ಷರು ಮತ್ತೆ ಸಮತಾ ಸೈನಿಕ ದಳದ ರಾಜ್ಯದ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀನಿ. ತಾವೆಲ್ಲರೂ ತಮ್ಮ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ತಿಳಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡುತ್ತಾ ನಾನು ಒಂದು ಈ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ವಿದೇಶ ವಿದ್ಯಾಭ್ಯಾಸ ಮುಗಿಸಿ ಮಹಾರಾಷ್ಟ್ರಕ್ಕೆ ಬಂದಾಗ ಅವರಿಗೆ ಕೇವಲ ಮೂವತ್ತ್ಮೂರು ವರ್ಷ ಆಗಿರುತ್ತೆ. ಅವರು ಸಮತಾ ಸೈನಿಕ ದಳ ಅಂತೇಳಿ ಕೇವಲ ಐದು ಜನಗಳ ಒಂದು ತಂಡವನ್ನು ರಚನೆ ಮಾಡಿ ಅದಕ್ಕೆ ಸಮತಾ ಸೈನಿಕ ದಳ ಅಂತೇಳಿ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ಸ್ಥಾಪನೆ ಆಗ್ತದೆ. ಇದಕ್ಕೆ ಕಾರಣ ಏನಂದ್ರೆ, ಅಂಬೇಡ್ಕರ್ ಅವರ ಚೌಡರ್ಕೆರೆದಲ್ಲಿ ನೀರು ಮುಟ್ಲಿಕ್ಕೆ ಹೋದಾಗ ದೊಡ್ಡ ಗಲಾಟೆ ಆಗುತ್ತೆ. ಆ ಗಲಾಟೆಕ್ಕಾಗಿ ಇವರು ಸಮತಾ ಸೈನಿಕ ದಳದ ಸೈನಿಕರು ಐದು ಜನ ಒಂದು ಗುಂಪು ಕೂಡಿ ಅವರಿಗೆ ರಕ್ಷಣೆ ಮಾಡ್ತಾರೆ. ಆ ರಕ್ಷಣೆ ಆಗಿ ತದನಂತರ ಎರಡ್ ಸಾವಿರದ ಐನೂರು ಜನ ಒಗ್ಗಟ್ಟಾಗಿ ಇಪ್ಪತ್ತು ಸಾವಿರ ಜನ ಸೈನಿಕರಾಗಿ ಮಾರ್ಪಟ್ಟು ಇಡೀ ಮಹಾರಾಷ್ಟ್ರದ ದೊಡ್ಡ ಒಂದು ಸಮಾವೇಶ ಮಾಡ್ತಾರೆ. ಅದು ಸ್ಥಾಪನೆ ಆಗಿ ಇಂದಿಗೆ ನೂರು ವರ್ಷ ಪೂರೈಸಿರುತ್ತಾರೆ. ಅದರಿಂದ ನಮ್ಮ ಡಾಕ್ಟರ್ ವೆಂಕಟರಮಣವರ ನೇತೃತ್ವದಲ್ಲಿ ಇದೇ ತಿಂಗಳು ಆ ಇಪ್ಪತ್ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ನಮ್ಮ ಕೋಟೆ ಸರ್ಕಲ್ ಕೋಟೆ ಸರ್ಕಲ್ ಅಲ್ಲಿ ಅದ್ದೂರಿ ಮೆರವಣಿಗೆ ಮೂಲಕ ಈ ಕಾರ್ಯಕ್ರಮವನ್ನ ನಡೆಸಲಿಕ್ಕೆ ಆದೇಶ ಆಗಿರುತ್ತೆ. ಹಾಗಾಗಿ ಎಲ್ಲ ಸಮತಾ ಸೈನಿಕ ದಳ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಒಗ್ಗೂಡಿ ಈ ಕಾರ್ಯಕ್ರಮವನ್ನ ರೇಷ್ಮೆ ಸರ್ಕಲ್ ವತಿಯಿಂದ ಹಿಡಿದು ನಮ್ಮ ಕೋಟೆ ಸರ್ಕಲ್ ಸರ್ಕಲ್ ವರೆಗೂ ಮೆರವಣಿಗೆ ಮೂಲಕ ಅದ್ದೂರಿಯಾಗಿ ಕಾರ್ಯಕ್ರಮ ಆಚರಿಸಲಿದ್ದೇವೆ. ಆದ್ದರಿಂದ ದಯವಿಟ್ಟು ಎಲ್ಲಾ ಕಾರ್ಯಕರ್ತರು ಮತ್ತು ಸಂಘಟಕರು ಮತ್ತು ದಲಿತ ಒಕ್ಕೂಟಗರು, ರೈತ ಸಂಘಟನೆಗಳು ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ತಾರೆ.
ಎಲ್ಲರಿಗೂ ಜೈ ಭೀಮ್. ಈ ದಿನ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಕರೆದಿರುವ ಪತ್ರಿಕಾಗೋಷ್ಠಿಯ ವಿಚಾರ ಏನಂತ ಹೇಳಿದ್ರೆ, ಸಮತಾ ಸೈನಿಕ ದಳ ಶತಮಾನೋತ್ಸವ ಕಾರ್ಯಕ್ರಮ ಇಪ್ಪತ್ನಾಲ್ಕು ಎರಡು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಇದೇ ನಮ್ಮ ಶಿಡ್ಲಘಟ್ಟದಲ್ಲಿ ಕೋಟೆ ವೃತ್ತದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟರಾಮಣ್ಣ ಅವರು ಆಗಮಿಸಲಿದ್ದಾರೆ. ಇನ್ನು ಅನೇಕ ರಾಜ್ಯ ಸಮಿತಿಯ ಸದಸ್ಯರು ಆಗಮಿಸಲಿದ್ದಾರೆ. ಅವರನ್ನ ರೇಷ್ಮೆ ರೇಷ್ಮೆ ಕಚೇರಿಯಿಂದ ಹಿಡಿದು ಬೆಳ್ಳಿ ರಥದ ಮುಖಾಂತರ ನಗರದ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ಮುಖಾಂತರ ಬಂದು ಶಿಡ್ಲಘಟ್ಟ ತಾಲೂಕು ಕಚೇರಿ ಬಳಿ ಬಂದು ಮತ್ತೆ ರಿಟರ್ನ್ ಹೋಗಿ ಕೋಟೆ ವೃತ್ತದಲ್ಲಿ ವೇದಿಕೆ ಕಾರ್ಯಕ್ರಮ ಇರ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಜಿಲ್ಲಾ ಪದಾಧಿಕಾರಿಗಳು, ರಾಜ್ಯ ಪದಾಧಿಕಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳು ಆಗಮಿಸಲಿದ್ದಾರೆ. ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೋಬೇಕಾಗಿ ವಿನಂತಿ ಮಾಡ್ಕೊತೀವಿ.